ಸ್ವಾಮಿ ಸುಮೇಧಾನಂದಜಿರವರ ವಿಶೇಷ ಭಗವನ್ನಾಮ ಸಂಕೀರ್ತನೆ. ಶಿವನಗರದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ರವರ ನೇತೃತ್ವದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜನೆ ಮಾಡಿದಂಥ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಹೊಸಪೇಟೆಯ ಶ್ರೀ ರಾಮಕೃಷ್ಣ ಗೀತಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ಸುಮೇಧಾನಂದಜಿ ಮಹಾರಾಜ್ರವರು ವಿಶೇಷ ಭಗವನ್ನಾಮ ಸಂಕೀರ್ತನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಬೆಂಗಳೂರಿನ ವಿವೇಕಹಂಸದ ರಾಘವೇಂದ್ರ ರಾವ್ ಭಾರ್ಗವ್ ಮತ್ತು ಶ್ರೀ ಶಾರದಾದೇವಿ ಪ್ರಗತಿ ಮಂದಿರದ ಚಿನ್ಮಯಿ ಅವರಿಂದ ಭಜನಾ ಕಾರ್ಯಕ್ರಮ ನಡೆಯಿತು. ಈ ವಿಶೇಷ ಭಗವನ್ನಾಮ ಸಂಕೀರ್ತನೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಉದಯ್ ಕುಮಾರ್, ಸೌಮ್ಯ, ಶ್ರೀಮತಿ ಜಿ ಯಶೋಧ ಪ್ರಕಾಶ್, ಶಾಂತಮ್ಮ, ಶಾಂತವೀರಪ್ಪ, ನಾಗರತ್ನಮ್ಮ, ಶಾರದಮ್ಮ, ಯತೀಶ್ ಎಂ ಸಿದ್ದಾಪುರ್, ಗೀತಾ ನಾಗರಾಜ್, ಸೌಮ್ಯ ಉಮೇಶ್, ಸೌಮ್ಯ ಪ್ರಸಾದ್ ಮತ್ತು ಪ್ರೇಮಲೀಲಾ ಮಾಣಿಕ್ಯ, ಸತ್ಯನಾರಾಯಣ್, ಅಂಬುಜಾ, ಶೈಲಜಾ, ಕೃಷ್ಣವೇಣಿ, ಸಂಗೀತಾ, ಸುಮನಾ ಕೋಟೇಶ್ವರ ಮತ್ತು ಜಯಶೀಲಮ್ಮ, ಕೆಎಸ್ ವೀಣಾ, ಪಂಕಜ, ಚನ್ನಪ್ಪ, ಕವಿತಾ ಗುರುಮೂರ್ತಿ, ಯುಕ್ತ ಸೇರಿದಂತೆ ಸದ್ಭಕ್ತರು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಶಿವನ ದರ್ಶನ ಮಾಡಿಸಿದ್ರು. ಇವತ್ತು ಶಿವನ್ ಡಿಮಿ ಡಿಮಿ ಹೇಳ್ಬಿಟ್ಟು ಇವತ್ತು ಶಿವನ ದರ್ಶನ ಮಾಡಿಸಿದ್ರು ಸ್ವಾಮೀಜಿಯವರು. ನಮಗೆ ಪದೇ ಪದೇ ಇಂಥ ಶ್ರೀಮಾತೆಯರು ಕೃಪೆ ಕೊಡ್ತಾ ಇದ್ದಾರೆ. ನೀವೆಲ್ಲರ ಸಹಕಾರದಿಂದ ಹೆಚ್ಚು ಹೆಚ್ಚು ಇಂಥ ಕಾರ್ಯಕ್ರಮಗಳು ನಡೀಲಿ. ಎಲ್ಲರಿಗೂ ಫಸ್ಟ್ ಸ್ವಾಮೀಜಿಯವರಿಗೆ ನಮ್ಮನ್ನು ಇಷ್ಟೊತ್ತು ನಮ್ಗೆ ಯಾರಿಗೂ ಯಾವುದು ಮನೆ ಕಡೆ ದಾಸ ಬಂದಿಲ್ಲ ಇವತ್ತು. ಎಷ್ಟು ಚೆನ್ನಾಗಿ ಅಲ್ಲ, ಸುಮ್ಮನೆ ನಾವು ಆಡ್ತಿರ್ತೀವಿ, ಆದರೆ ಇಷ್ಟೊಂದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಜೊತೆ ಕೂಡ್ಕೊಂಡು ಎಷ್ಟು ಒಂದು ಭಾವ ತುಂಬಿಸಿ ಆಡ್ಸಿದ್ರು ಸ್ವಾಮೀಜಿ ಅಂದರೆ ನಮಗೇನು ಇದ್ರ ಪರ್ವೇನೇ ಇಲ್ಲ, ಆ ಥರ ಆಗ್ಬಿಟ್ಟಿದ್ದೀವಿ ಎಲ್ಲರೂ. ತುಂಬ ಚೆನ್ನಾಗಾಯ್ತು ಸ್ವಾಮೀಜಿ. ಎಲ್ಲರ ಪರವಾಗಿನೂ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳು. ಹೆಚ್ಚು
ಚಂದ್ರಮಣಿ ಸುತ ಶ್ರೀರಾಮಕೃಷ್ಣ ಜೈ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಹರೇ ಕೃಷ್ಣ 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 ಹರೇ ಹರೇ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಹರೇ ಕೃಷ್ಣ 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 ಹರೇ ಹರೇ ಜೈ ಶ್ರೀ ಜೈ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಹರೇ ಕೃಷ್ಣ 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 ಹರೇ ಹರೇ ಜೈ ಶ್ರೀ
ರಾಮ್ ಜಯ ರಾಮ್ ಜಯ ಜಯ ರಾಮ್ ಹರೇ ಕೃಷ್ಣ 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 ಹರೇ ಹರೇ ರಾಮ್ ಜಯ ರಾಮ್ ಜಯ ಜಯ ರಾಮ್
ಜೈ ಶ್ರೀ ಹರೇ ಕೃಷ್ಣ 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 ಹರೇ.
ಪಾಪ ನಿವಾರಣಿ, ಪಾಪ ನಿವಾರಣಿ, ಪಾಪ ನಿವಾರಣಿ, ಪಾಪ ನಿವಾರಣಿ, ಪಾಪ ನಿವಾರಣಿ, ಮಹಿಷಾಸುರ ಮರ್ದನಿ, ಪಾಪ ನಿವಾರಣಿ, ಮಹಿಷಾಸುರ ಮರ್ದನಿ, ರಾಮದಾಸ ಶರಣ ಗಯೇ, ರಾಮದಾಸ ಶರಣ ಗಯೇ, ರಾಮದಾಸ ಶರಣ ಗಯೇ, ದಯಾನಿ ಭವಾನಿ ಶಿವಾನಿ ಜಯ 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 ದುರ್ಗೆ ಮಾತಾ ಭವಾನಿ ಜಯ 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 ದುರ್ಗೆ ಮಾ ಜಯ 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 ದುರ್ಗೆ ಮಾತಾ ಭವಾನಿ ಜಯ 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 ದುರ್ಗೆ ಮಾ. सब जगत को दुख हरणी, सब जगत को दुख हरणी, सब जगत को दुख हरणी, जय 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 दुर्गे माता भवानी जय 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 दुर्गे जय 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 दुर्गे जय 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 दुर्गे मा।
ಶಿವೆ ಶ್ರೀ ಶಾರದೆ ತವ ಕದಿ ಮೋರೆಯುವೆ, ಶಿವೆ ಶ್ರೀ ಶಾರದೆ ತವ ಕದಿ ಮೋರೆಯುವೆ. ಇಂದು ಸುವಿಮಲೆ ವಂದಿತ ಪದ ತಲೆ,
ಇಂದು ಸುವಿಮಲೆ ವಂದಿತ ಪದ ತಲೆ, ಕುಂದದ ಪ್ರೇಮದ ಮಂದಾಕಿನಿಯೇ,
ತವ ಕೃಪೆ
ಬೆಳಗಲಿ ಭವ ಭ್ರಮೆ ಕಳೆಯಲಿ, ತವ ಕೃಪೆ ಬೆಳಗಲಿ ಭವ ಭ್ರಮೆ ಕಳೆಯಲಿ. ಶಿವೆ ಶ್ರೀ.
ವೇದಾನಾಯಿ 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 ನಾಯಿ ಕಡಲ ಅಂತ ಪಾರೆಯಾಚ ಕಾರಣ ರಾಜ ಪಂಡರಿಚ कानडा राजा पंढरीचा, कानडा राजा पंढरीचा. निराकार तो निर्गुण ईश्वर, कसा प्रकटला असा.
ಹೇ ಶಿವನಂದನ ಗಜಾನನ, ಹೇ ಶಿವನಂದನ ಹೇ ಗಿರಿಜಾಸುತ ಗಜವದನ, ಹೇ ಗಿರಿಜಾಸುತ ಹೇ ಶಿವನಂದನ ಗಜಾನನ, ಹೇ ಹೇ ಗಿರಿಜಾಸುತ ಗಜವದನ, ಹೇ ಗಿರಿಜಾಸುತ ಗಜವದನ, ಗಜಾನನ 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 ಜಯ ಗಜವದನ, ಗಜಾನನ ಜಯ ಗಜವದನ. ಮೂಷಿಕ ವಾಹನ ಗಜಾನನ, ಮೂಷಿಕ ವಾಹನ.
महाकाराणि जगत जननी भवानी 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 माता कालिका, माता कालिका, महाकाल महाराणी जगत जननी भवानी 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 माता कालिका. खडगमुंडक फर कर धरणी कर धरणी कर धरणी, खडगमुंडक ಪರ ಕರ ಧರಣಿ ಕರ ಧರಣಿ ಕರ ಧರಣಿ. ಕಡಕ ಮುಂಡಕ ಪರ ಕರ ಧರಣಿ ಕರ ಧರಣಿ ಕರ ಧರಣಿ. ಅಸುರಹರಣಿ ಜಗನಿರ್ಭಯ ಕರಣಿ. ಅಸುರಹರಣಿ ಜಗನಿರ್ಭಯ.